ಅವ್ರಿಗೋಸ್ಕರ ಕೊಟ್ಟೆ, ಅವ್ರು ಹಿಂಸೆ ಮಾಡಿ ತಗೊಂಡು ಹೋಗಿದ್ದು. ಇದು ನನಗೆ ಧರ್ಮ ಕೊಡ್ತಾರ? ಪಾಪ ಇಲ್ಲಿ ಏನೇನು ಮಾಡ್ಕೊಂಡವ್ರು ಇಲ್ಲಿ ನಾನು ಲೆಟ್ರು ತಗೊಂಡ್ರಲ್ಲ, ಇದೆಂಥದ್ದು ಪಾಪ ಇವತ್ತಿದಂತೂ ವಿರೋಧ ಪಕ್ಷದ ನಾಯಕರುಗಳಿಗೆ ನಿವೇಶನ ಹಂಚಿಕೆ ಮಾಡಿರುವ ವಿವರಗಳು ಅಂತ ಏನೋ ಇದು ಬೇರೆ ಏನೋ ಪುಟ್ಕೊಂಡವ್ರೆ ಇವತ್ತು. ಇದು ದೊಡ್ಡ ಘನಂದಾರಿ ಪತ್ರಿಕಾಗೋಷ್ಠಿ ಮುಖ್ಯಮಂತ್ರಿಗಳದು, ದೊಡ್ಡ ಸಾಧನೆ ಅದು. ಇಲ್ಲೆಲ್ಲ ಇದೆಯಲ್ಲ ಮಂಜೂರಾತಿ ಹೆಸರು ಕುಮಾರಸ್ವಾಮಿ ಇದೆಲ್ಲ ಒಂದೇನೋ ಯಾವುದೋ ರಿಲೀಸ್ ಮಾಡೋರಲ್ಲ, ಏನಿದೆ ಇದರಲ್ಲಿ ಎದ್ದು ಹೇಳ್ತೇನೆ, ಅದೇ ಹೇಳ್ತೀನಿ ನಾನು. ಬದಲಿ ನಿವೇಶನ ಮಂಜೂರಾತಿ ಪತ್ರ ಇನ್ನೂ ನೀಡಿರುವುದಿಲ್ಲ. ಬದಲಿ ನಿವೇಶನ ಇವತ್ತವರೆಗೆ ಕೊಟ್ಟಿಲ್ಲ. 40 ವರ್ಷ ಆಗಿದೆ, 37,000 ರೂಪಾಯಿ ದುಡ್ಡು ಕಟ್ಟಿ CITV 40 ವರ್ಷ ಆಗಿದೆ. ಇನ್ನೂ ಯಾವ ಪರಿಸ್ಥಿತಿಲಿ ಇಟ್ಟಿದ್ದೀರಿ? ಇಲ್ಲಿ ಇದೆಂಥದ್ದು ಮೈಸೂರು ಮೂಡಾದಲ್ಲೇ ನಗರಾಭಿವೃದ್ಧಿ ಪ್ರಾಧಿಕಾರ ನಡೆಸೋರಲ್ಲ ಮೀಟಿಂಗ್ಗಳು. ಇಲ್ಲೇನು ಹೇಳ್ತಾರೆ? ಇಂಡಸ್ಟ್ರಿಯಲ್ ಸಬರ್ ಮೂರನೇ ಬಡಾವಣೆ ಸೈಟಿಂದ HD Kumaraswamy, Mysuru Jayalakshmipura Mysuru south ಬಡಾವಣೆಯಲ್ಲಿ ಕೈಗಾರಿಕಾ ಉದ್ದೇಶ ಅರ್ಜಿ ಸಲ್ಲಿಸಿದ್ದು ಸೋ ಆ್ಯಂಡ್ ಸೋ ಇದು ಎಲ್ಲ ಹಾಕಿ ಚದರ 21,000 ಅಡಿಗಳ ವಿಸ್ತೀರ್ಣ ಉಳ್ಳದ್ದಾಗಿರುತ್ತದೆ. ಸದರಿ ನಿವೇಶನ ಮಂಜೂರಾತಿ ಪತ್ರ ಪಡೆದು ನಿವೇಶನದ ಪೂರ್ಣ ಹಣವನ್ನು ಸಂದಾಯ ಮಾಡಿದ್ದು 85ರಲ್ಲಿ ನಿವೇಶನಕ್ಕೆ ಕರಾರು ಪತ್ರ ನೀಡಲಾಗಿರುತ್ತದೆ. ನಂತರ 85ರಂದು 1995ರ ಸದರಿ ಕೈಗಾರಿಕಾ ನಿವೇಶನಕ್ಕೆ ಸ್ವಾಧೀನ ಪತ್ರ ನೀಡಲಾಗಿರುತ್ತದೆ ಅಂತ ಇಲ್ಲಿ ಕೊಟ್ಕೊಂಡ್ರು. ಆಮೇಲೆ 2017ರಂದು ಪ್ರಾಧಿಕಾರಕ್ಕೆ ಅರ್ಜಿ ಸಲ್ಲಿಸಿ ಈ ಹಿಂದೆ ತಮಗೆ ಮಂಜೂರಾಗಿರೋ ನಿವೇಶನದ ಅಳತೆಯಲ್ಲಿ ವ್ಯತ್ಯಾಸವಾಗಿದ್ದು ಅಂತ ಏನು ಹೇಳ್ತಾರೆ, 8,000 ಅಡಿ ಕಡಿಮೆ ಇದೆ ಅಂತೇಳಿ ಅವರೇ ಬರ್ಕೊಂಡವ್ರೆ. 21,000ದಲ್ಲಿ 7,936 ಅಡಿ ಕಡಿಮೆ ಇದೆ,
ಅಂದ್ರೆ ಅವ್ರು ಕೊಟ್ಟಿರೋ ಪ್ರಕಾರ 95ರಲ್ಲಿ ನಿಮಗೆ ನಿವೇಶನವನ್ನು ಕೊಟ್ಟಿದ್ದಾರೆ, ಅದರಲ್ಲಿ 8,000 ಕಡಿಮೆ ಇದೆ ಅಂತ ಹೇಳ್ತಾರೆ.
ಕಡಿಮೆ ಇದೆ ಅಂತ ಅವ್ರು ಕೊಟ್ಕೊಂಡವ್ರೆ. ಅದರಲ್ಲಿ ಅದಷ್ಟೇ ಅಲ್ಲ, ಅದ್ರಲ್ಲಿ ಲಾಲೆ ಬೇರೆ ಯಾರೋ ಕಟ್ಕೊಂಡ್ಬಿಟ್ಟವ್ರೆ ಆ ನಿವೇಶನದಲ್ಲಿ.
ಆ ನಿವೇಶನದಲ್ಲಿ.
ನಿವೇಶನ ಹುಡುಕೊಡಪ್ಪ ಅಂತಂದರೆ ನಿವೇಶನ ಕೊಡ್ತಾರೆ ನನಗೆ. ಅದಕ್ಕೆ ನಾನು ಆಲ್ಟರ್ನೇಟ್ ಕೊಟ್ಟಿದ್ದೆ, ಇವತ್ತವರೆಗೆ ಕೊಟ್ಟಿಲ್ಲ. ಏನೋ ಕುಮಾರಸ್ವಾಮಿ ಏನೋ ಇಲ್ಲೇ ಇವರು ಸರ್ಕಾರದಲ್ಲಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಕುಮಾರಸ್ವಾಮಿ ಸೈಟ್ ತಗೊಂಡವನ, ಇದನ್ನು ಭಾಳ ದೊಡ್ಡದಾಗಿ ಹೇಳಿದಿರಲ್ಲ ಇವತ್ತು, ಏನೋ ಕುಮಾರಸ್ವಾಮಿ ಅಪರಾಧ ಅಂತ ಹೇಳಿ. ಏನು ನಾನೊಬ್ಬ ಸಾಮಾನ್ಯ ಪ್ರಜೆ, ನಾನೊಂದು ಏನಾದ್ರು ಒಂದು ಕರ್ನಾಟಕದಲ್ಲೊಬ್ಬ ಪ್ರಜೆಯಾಗಿ ಒಂದು ಅರ್ಜಿ ಹಾಕೊಳ್ಳೋಕೆ ನನಗೆ ಅಧಿಕಾರ ಇಲ್ಲವಾಗಿದ್ದರೆ ಇದು ದೊಡ್ಡ ಅಪರಾಧವ ನಂದು. 80 ನನ್ನ ಪರಿಸ್ಥಿತಿನೇ ಹೀಗೆ, ಇನ್ನು ಹಲವಾರು ಜನ ಬಡವ್ರ ಪರಿಸ್ಥಿತಿ ಏನಾಗಿರ್ಬೋದು.
ಇದನ್ನು ನೀವು ಇವತ್ತು ದೊಡ್ಡದಾಗಿ ಹೇಳಿಕೆ ಕೊಟ್ಟಿದ್ದೀರಲ್ಲ ಕೂರಿಸ್ಕೊಂಡು, ಏನು ತಪ್ಪಿದೆ ಇದರಲ್ಲಿ? ಯಾವ ತನಿಖೆ ಮಾಡ್ತೀರಾ? ಏನೋ 14 ತಗೊಂಡಿದ್ದೀರಲ್ಲ, 15 ಇದನ್ನು ಬರ್ಸ್ಕೊಟ್ಟು ತಗೊಂಬಿಟ್ಟತ್ಲ ಬರ್ಕೊಂಬಿಡಿ ನೀವೇ. ನಿಮ್ಮ ಎತ್ತಿಂದ್ರ ಹೆಸರು ಬರ್ಕೋತೀರೋ ಇಲ್ಲ ನಿಮ್ಮ ಹೆಂಡತಿ ಹೆಸರಿಗೆ ಬರ್ಸ್ಕೊತೀರೋ ಬರ್ಕೊಟ್ಬಿಡ್ತೀನಿ. ಇಲ್ಲ ಯಾವ್ದಾದ್ರು ಅನಾಥಾಶ್ರಮಕ್ಕೆ ಕೊಡ್ತೀರೋ ಕೊಟ್ಬಿಡಿ. ಇಲ್ಲ ಬೈರ್ತಿ ಸುರೇಶ್ಗೆ ಸಾಲದೇ ಇದ್ದರೆ, ಈಗೇನು ಬೆಂಗಳೂರು ಸುತ್ತಮುತ್ತ ಮಾಡೋರಲ್ಲ, ಸಾಲದೇ ಇದ್ದರೆ ಇದನ್ನು ಬೇಕಾದ್ರೆ ಅವರ ಹೆಸರಿಗೆ ಬರ್ಕೊಟ್ಬಿಡೋದ. ಇದಕ್ಕೆ ನನ್ನ ಹೆಸರು ಎಳಿತೀರಾ? ಅನುಭವಿಸ್ಬಿಟ್ಟಿದ್ವಿ ನಾವು ಈ ರಾಜ್ಯದಲ್ಲಿ, ಈ ಒಂದು ಹೋರಾಟದಲ್ಲಿ. ಇದು ಒಂದು ಭಾಗ. ನಿಮ್ಮದೇ ಹೇಳಿ ಸಿದ್ದರಾಮಯ್ಯನವರೇ, ಕೊಡಿಲ್ಲ, ಅಲ್ಲೇ ಇದೆಯಲ್ಲ ಅಲ್ಲಿ.